ಮಜಾ ಟಾಕೀಸ್ ಮುಂಚಿನ ಜರ್ನಿ ಅಂದರೆ ತುಂಬ, ನನ್ನ ಜರ್ನಿ ಅಂತ ತೊಗೊಂಡಾಗ ತುಂಬ ರೂಟ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ಹಿಂಗೆ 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 ಹಿಂಗೆ.
ಓಕೆ, ಬೆಂಗಳೂರು ರೋಡ್ಗಳ ಥರ.
ಅಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಇದೆ ನನಗೆ. ಅಂದರೆ ಈಗ ಫಸ್ಟು ಫಸ್ಟು ಚೈಲ್ಡ್ಹುಡ್ ಅಂತ ತೊಗೊಂಡಾಗ I never thought ನಾನು ಫಸ್ಟೇ ಶಂಕರ್ನಾಗ್ ಅವ್ರ ಮೂವಿಗೆ ಹಾಡ್ತೀನಿ ಅಂತ.
ಓಕೆ. ಓ,
I was three years old when I started singing on recordings.
ಹಾಂ,
So recording first ಹಾಡಿದ್ದು ನಾನು ಶಂಕರ್ನಾಗ್ ಅವ್ರ ಮೂವಿಗೆ, ಬಟ್ ಅದು ರಿಲೀಸ್ ಆಗಿಲ್ಲ, ಯಾಕಂದರೆ ಅವರು ಅಷ್ಟೊತ್ತಿಗೆ ತೀರ್ಕೊಂಡ್ಬಿಟ್ರು.
ಓಕೆ.
ಸೊ ಫಸ್ಟ್ ಮೂವಿ ಅದೇ ವಿಜಯಾನಂದ್ ಮ್ಯೂಸಿಕ್ ಡೈರೆಕ್ಟರ್. ಅದಾದಮೇಲೆ ಬರ್ತಾ ಬರ್ತಾ ಹಂಸಲೇಖ ಸರ್ ಹಾಡ್ಸೋಕ್ಕೆ ಶುರು ಮಾಡಿದ್ರು, ಹೃದಯ ಬಂಧನ ಅಂತ. ಅದು ಎಸ್ ಪಿ ಸರ್ ಜೊತೆ ಹಾಡಿದ್ದು ನಾನು. I was in fourth standard ಅವಾಗ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ಮೇಯ್ನಾಗಿ ನನಗೆ ಹಿಟ್ ಕೊಟ್ಟಿದ್ದು ಅಂತಂದರೆ ಚಿನ್ನಾರಿ ಮುತ್ತ.
ಹ್ಞೂ ರೆಕ್ಕೆ ಇದ್ದರೆ ಸಾಕೆ.
ಅದು ಸಿಕ್ಸ್ತ್ ರೆಕ್ಕೆ ಇದ್ದರೆ ಸಾಕೆ, ಎಷ್ಟೊಂದು ಜನ, ಆಮೇಲೆ ಆಲ್ಮೋಸ್ಟ್ ಎಲ್ಲ ಸಾಂಗು ಒಟ್ಟಿಗೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹಾಡಿದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಬಂದು ಮತ್ತೆ ನಾನು ಹೈಸ್ಕೂಲ್ ಬರ್ತಿದ್ದಂಗೆ ಎಲ್ಲ ಸ್ಟಾಪು.
ಓಕೆ.
ಅವಾಗ ನಾನು ವಾಲಿಬಾಲ್ ಆಡೋಕ್ಕೆ ಶುರು ಮಾಡಿದೆ.
ಹ್ಞೂ
ಜೊತೆಗೆ ಅಮ್ಮ ಬೇಡ, ಟೆಂತು ಬಂದಾಗ ಚೆನ್ನಾಗಿ ಓದಬೇಕು, ಸ್ವಲ್ಪ ಗಮನ ಕೊಡಬೇಕು ಅಂತ ಎಲ್ಲ ಕಟ್ಟು, ಎಲ್ಲ ರೆಕಾರ್ಡಿಂಗ್ಸೇ ಕಟ್ಟು, ಸಿಂಗಿಂಗೇ ಸ್ಟಾಪ್.
ಬೋರ್ಡ್ ಎಕ್ಸಾಮ್ಸು. ಹ್ಞೂ ಹ್ಞೂ ಓಕೆ. ಬರೀ ಓದೋದು ಕಡೆ ಕಾನ್.
ತ್ರೀ ಇಯರ್ಸ್ ಬರೀ ಓದೋದ್ರ ಕಡೆ ಗಮನ.
ಓಕೆ.
ಅವಾಗ ಟ್ಯೂಷನ್ಸು ಹೋಗಿಲ್ಲ. ಟೆಂತಲ್ಲಿ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ.
ವಾವ್.
ಅದನ್ನು ಮುಗಿಸಿ ಸರಿ ಬಿ ಕಾಮ್ ಮಾಡೋಣ ಏನೇನೋ, ಅದು ಅಲ್ಲಿಂದ ಅಲ್ಲಿಗೆ ಚೇಂಜ್ ಆಯಿತು.
ಹ್ಞೂ
ಅದಾದಮೇಲೆ ಹಾಡೋಕ್ಕೆ ಮತ್ತೆ ಆರ್ಕೆಸ್ಟ್ರಾನಲ್ಲಿ ಹಾಡೋಕ್ಕೆ ಶುರು ಮಾಡಿದೆ. ಹಾಡೋದು ನಿಲ್ಲಬಾರ್ದು ಅಂತ ಸುಮ್ಮನೆ ಜೊತೆಗಿರಲಿ.
ಹಾಂ. ಹ್ಞೂ
ಆಮೇಲೆ ಕೆಲಸ ನನಗೆ ಇಂಡಿಪೆಂಡೆಂಟ್ ಆಗಿದ್ದ ಅಭ್ಯಾಸ ಮುಂಚೆ. ನಾನು ನಾನು ಫಸ್ಟ್ ನಾನು ಕಾರ್ ತೊಗೊಂಡಾಗ ಇಪ್ಪತ್ತೊಂದು ವರ್ಷ ನನಗೆ.
ಹ್ಞೂ ಹ್ಞೂ
ಡಿಗ್ರಿ ಮುಗಿಸಿದ ತಕ್ಷಣ ಕಾರ್ ತೊಗೊಂಡೆ ನಾನು.
ವಾವ್ ವಾವ್.
ಸೊ ನಾನು ದುಡಿತಾ ಇದ್ದೆ ಅವಾಗಿಂದನೇ.
ಹಾಂ.
ಆ ಆರ್ಕೆಸ್ಟ್ರಾಗೆ ಹೋಗ್ತಿದ್ದೆ. ಅಲ್ಲಿಂದ ಮತ್ತೆ ಮದುವೆ ಆದಮೇಲೆ ಸಿಂಗಿಂಗೇ ಪ್ರೊಫೆಷನ್ ಆಗೋಯಿತು.
ಹ್ಞೂ ಹೌದು.
Because he was a singer, ಅವ್ರು ಸಿಂಗಿಂಗ್ ಪ್ರೊಫೆಷನ್ ಆಗೋಯಿತು.
ಹ್ಞೂ
That was nice. ಹಾಡ್ಕೊಂಡಿದ್ದಿದ್ದು ಅದೊಂಥರ ಚೆನ್ನಾಗಿತ್ತು ಡಿಫ್ರೆಂಟಾಗಿ.
ಹ್ಞೂ
ಅದಾದಮೇಲೆ ಮತ್ತೆ ಕಷ್ಟ ಕಾಲಗಳು ಶುರು ಆಗೋಯಿತು ನನಗೆ.
ಹ್ಞೂ
ಅದೆಲ್ಲ ಆಗ್ತಿದ್ದಂಗೆ ನಾನು ಬ್ಯಾಂಡ್ ಶುರು ಮಾಡಿದೆ, ನನ್ನ ಫೀಮೇಲ್ ಬ್ಯಾಂಡ್, ಬರೀ ಹೆಣ್ಮಕ್ಳೇ ನುಡಿಸುವಂಥದ್ದು.
ಹ್ಞೂ ಹೌದು.
ಅದನ್ನೆಲ್ಲ ಮಾಡ್ಕೊಂಬಂದ್ವಿ. ಬಟ್ ಹೀಗೆ ಮಧ್ಯದಲ್ಲಿ ನಾನು ನಾನು ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ರೂಟ್ಸ್ ಚೇಂಜ್ ಆಗತ್ತೆ ಅಂತ.
ರೂಟ್ ಚೇಂಜ್ ಮಾಡಿದ್ದೀರಾ. ಹ್ಞೂ
ಅಲ್ಲಿಗೆ ಒಂದು ಸ್ಟಾಪ್ ಆಗೋ ಥರ ಏನಪ್ಪ ಮಾಡೋದು ಲೈಫಿನ್ನ, ಹೆಂಗೆ ಮುಂದಕ್ಕೆ ಹೋಗುತ್ತೆ ಅಂತ.
ಹ್ಞೂ
ಆವಾಗ ಸಿಕ್ಕಿದ್ದೆ ಮಜಾ ಟಾಕೀಸ್ ನನಗೆ. Remo ಅನ್ನೋ ಹೆಸರು ಹುಟ್ಟಿದ್ದು ನನ್ನ ಬ್ಯಾಂಡಿಂದ, ಬಟ್ ಅದು ಪ್ರಜ್ವಲಿಸಿದ್ದು ಅಂದರೆ ಆಚೆ ಕಾಣಿಸಿದ್ದು ಮಜಾ ಟಾಕೀಸಿಂದ.
ಹ್ಞೂ ಮಜಾ ಟಾಕೀಸ್.
ಸೊ Remo ಹುಟ್ಟಿದ್ದು ಮಜಾ ಟಾಕೀಸಿಂದ ಅಂತ ಹೇಳಬೇಕಷ್ಟೇ.
ಓಕೆ.
ಯಾಕಂದ್ರೆ ರೇಖಾ ಆಗಿದ್ದು ನಾನು, Remo ಆಗಿದ್ದು ನನ್ನ ಬ್ಯಾಂಡ್ಗೇನೆ.
Remo.
ನನ್ನ ಹೆಸರು ರೇಖಾ ಮೋಹನ್ ಅನ್ನೋದನ್ನು Remo ಮ್ಯೂಸಿಕ್ ಸ್ಪಾರ್ಕ್ ಅನ್ನೋದಕ್ಕೋಸ್ಕರ Remo ಅಂತ ಇಟ್ಕೊಂಡೆ. ಬಟ್ ಅಲ್ಲಿ ಅಷ್ಟೇನು ಹೆಸರಾಗಲಿಲ್ಲ.
ಓಕೆ.
ಬಟ್ ಇಲ್ಲಿ Remo ಅನ್ನೋದು ಜನರಿಗೆ ಪರಿಚಯ ಆಗಿದ್ದು, ಹೆಚ್ಚು ಅನ್ನೋದಕ್ಕಿಂತ ಪರಿಚಯ ಆಗಿದ್ದೆ ಅಲ್ಲಿಂದನೇ Remo ಅಂತ.
ಜನರಿಗೆ ಹೆಚ್ಚು ಪರಿಚಯ ಆಗಿದ್ದು. ಹ್ಞೂ
ಸೊ ಹಾಗಾಗಿ ಹುಟ್ಟಿದ ಅಲ್ಲಿಂದ ಅಂತ ಹೇಳಬೇಕು. ಅದಕ್ಕೆ ಮುಂಚೆ ಇಷ್ಟೆಲ್ಲ ಇತ್ತು ಕತೆಗಳು.
ಇಷ್ಟೆಲ್ಲ ಜರ್ನಿ ಇತ್ತು. ಬಟ್ ಈ ಜರ್ನಿನಲ್ಲಿ ಎಲ್ಲೋ ಒಂದ್ ಕಡೆ ಗ್ಯಾಪಲ್ಲಿ ನೀವು ಆರ್ ಜೆ ಕೂಡ ಆಗ್ತೀರಾ.
ಹೌದು, ಹೌದು.
ಸೊ ಹಾಡ್ತಾ ಇದ್ರಿ, ವಾಲಿಬಾಲ್ ಆಡ್ತಿದ್ರಿ, ಮಧ್ಯದಲ್ಲಿ ಮಾತಿನ ಶೋನಲ್ಲಿ ಆರ್ ಜೆ ಆಗೋದು ಹೇಗೆ ಅದು?
ಅಯ್ಯೋ, ನನ್ನ ಫ್ರೆಂಡ್ ಒಬ್ಳಿದ್ಲು, ಅವಳು ಏ ಸಖತ್ತಾಗಿ ಮಾತಾಡ್ತೀರ ನೀವು, ಮಾತಾಡಿ ನೀವು, ಹಾಡಿ ನೀವು, ಹಾಡು ಜೊತೆಗೆ ಮಾತಾಡಿ ಆರ್ ಜೆ ಆಗಬಾರ್ದು ಯಾಕೆ? ನಾನು ಹೇಳಿದೆ, ಅದಕ್ಕೆಲ್ಲ ಒಂದು ಟೆಕ್ನಿಕ್ ಇರಬೇಕು, ಟ್ಯಾಲೆಂಟ್ ಇರಬೇಕು, ಸುಮ್ಮನೆ ಇಲ್ಲೆಲ್ಲೋ ಮಾತಾಡ್ದಂಗಲ್ಲ.
ಹ್ಮ್ ಹ್ಮ್
ನಾನು ಏನಿದೆ ಸಿಕ್ಕಾಪಟ್ಟೆ ತರಲೆ, ಸಿಕ್ಕಾಪಟ್ಟೆ ಮಾತು.
ಹ್ಮ್ ಹಾಂ. ಓಕೆ.
ಹೆಂಗೆ ಅಂದರೆ ನಾನು ನಗಿಸ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತೀನಿ. ನನ್ನ ಕಾಲೇಜಲ್ಲೂ ಹಾಗೆ ಮಾಡ್ತಿದ್ದೆ.
ನೀವು ಸೇಫ್ ಆಗ್ಬಿಡೋದು.
ಸಿಕ್ಕಾಪಟ್ಟೆ ಎಷ್ಟು ಸಲ ನನ್ನ ಫ್ರೆಂಡ್ಸ್ ಸಿಕ್ಕಾಕೊಂಡಿದ್ದಾರೆ ಅಂದರೆ, ಬಟ್ ನನಗೆ ಒಂದು ಖುಷಿ ಏನಂದರೆ, ಅವ್ರಿಗೆ ಏನಾದ್ರು ಬೇಜಾರಾದಾಗ ನನಗೆ ಫೋನ್ ಮಾಡ್ತಾರೆ, ಯಾಕೋ ನಂಗೆ ಮೂಡ್ ಅಪ್ ಡೌನ್ ಬಿಟ್ಟಿದೆ ಕಣೆ, ಪ್ಲೀಸ್ ನಾನು ಒಂಚೂರು you should up my mood ಅಂತ.
ನಗ್ಸು ಓಕೆ.
ನಾನು ಹೌದಾ ಅಂದ್ಬಿಟ್ಟು ನಾನು ಒಂದೆರಡು ಮಾತಾಡಿರ್ತೀನಿ ಅಷ್ಟೇ, ಆರಾಮಾಗಿಬಿಡ್ತಾರೆ.
ಓಹ್!
ಆಮೇಲೆ ಎಷ್ಟೊಂದು ಸಲ ಹೇಳ್ತಾರೆ, ನಿಂಗೆ ಗೊತ್ತಿಲ್ಲ ಅವತ್ತು ನಾನೇನೋ ಬೇಜಾರಲ್ಲಿದ್ದೆ, ನಾನು ನಿಂಗೆ ಕಾಲ್ ಮಾಡಿದೆ, ನಿನ್ನಿಂದ ನಾನು ಆರಾಮಾಗ್ಬಿಟ್ಟೆ, ನಂಗೆ ನಿಂಗೆ ಹೇಳಲಿಲ್ಲ ಅಂತಾರೆ. ಸೊ ಅದೊಂದು ಖುಷಿ ಇದೆ.
That's nice.
ಅದಕ್ಕೆ ನನ್ನ ಫ್ರೆಂಡ್ ಅಂದ್ಲು, ಯಾಕೆ ನೀವು ಮಾತಾಡಬಾರ್ದು, ಚೆನ್ನಾಗಿರುತ್ತೆ ಅಂತ.
ಹಾ. ಹ್ಮ್.
ಅದು ಫೋರ್ಸ್ ಮಾಡಲಿಲ್ಲ ಅಂತ ಸುಮ್ಮನೆ ಹೋಗೊಂದು ವಾಯ್ಸ್ interview ಕೊಟ್ಟೆ, ಆಡಿಷನ್ ಥರ ಕೊಟ್ಟೆ, ಸೆಲೆಕ್ಟ್ ಆಗಿಬಿಟ್ಟೆ ನಾನು.
ಆಡಿಷನ್ ಥರ ಕೊಟ್ರಿ. ಹಾ. ಓಕೆ.
ಅದು ನೋಡಿದ್ರೆ ಪ್ರಾಪರ್ ಕನ್ನಡ ಎಫ್ ಎಮ್, ಅದು ಎಸ್ ಎಫ್ ಎಮ್ ಅಂತ.
ಹಾ.
ಸೊ ಅಲ್ಲಿ ಇದ್ದೆ, ಅಲ್ಲಿ ಬಹಳ ಜನ ಪರಿಚಯ ಆದರು ನನಗೆ, ತುಂಬ ಜನ.
ಹಾ.
ಅಲ್ಲಿ ಒಂದು ಒಂದು ವರ್ಷದವರೆಗೂ ಕೆಲಸ ಮಾಡಿದೆ.
ಓಕೆ.
ಅದಾದಮೇಲೆ ಮತ್ತೆ ಈ ಇಶ್ಯೂಸ್ ಸ್ಟಾರ್ಟ್ ಆಯಿತು. ನನಗೆ ಸ್ವಲ್ಪ ಅನ್ಯಾಯ ತಡೆಯಲ್ಲ ನಾನು, ನಾನು ಬೇಡ ಗುರು ನಮಸ್ಕಾರ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ.
ಹಾ. ಓಹ್! ಹಾ.
ಒಂದು ವರ್ಷ ಕೆಲಸ ಮಾಡಿದೆ ಆರ್ ಜೆ.
ಓಕೆ.